ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ನಾನಿವತ್ತು ನಿಮಗೆ KRS ಡ್ಯಾಮ್ನ ತೋರ್ಸೋಣ ಅಂತ ಹೊರಟಿದ್ದೀನಿ. ಈಗ ಇಲ್ಲಿಂದ ಟಿಕೆಟ್ ತೊಗೊಂಡು ಒಳಗಡೆ ಪ್ರವೇಶ ಮಾಡ್ಬೋದು. ಒಬ್ಬರಿಗೆ 50 ರೂಪಾಯಿ ಟಿಕೆಟ್ ಇರುತ್ತೆ ಒಳಗಡೆ ಎಂಟ್ರೆನ್ಸು. ಇಲ್ಲಿ ಫೋಟೋ ಶೂಟ್ ಮಾಡಿಸ್ಬೇಕು ಅಂತಂದರೆ 150 ರೂಪಾಯಿ ಇರುತ್ತೆ ಫೋಟೋ ಶೂಟು. ಮತ್ತು ಒಬ್ಬ ಪರ್ಸನ್ಗೆ ಟೋಟಲಾಗಿ ಫೋಟೋ ಶೂಟ್ ಮಾಡಿಸೋರಿಗೂ 50 ರೂಪಾಯಿ ಇರುತ್ತೆ. ಮತ್ತು ಸಿಂಗಲ್ ನಾವು ಬರೀ ಮನುಷ್ಯರು ಮಾತ್ರ ನೋಡ್ಕೊಂಬರ್ತೀವಿ ಅಂತಂದರೆ 50 ರೂಪಾಯಿ ಟಿಕೆಟ್ ಇರುತ್ತೆ ಸ್ನೇಹಿತರೆ. ಇದೆಲ್ಲ ಒಳಗಡೆ ಇರೋಂಥ ಪ್ಲೇಸ್ ಇದು. ನಾವು ಟಿಕೆಟ್ ತೊಗೊಂಡೀಗ ಒಳಗಡೆ ಬಂದಿದ್ದೀವಿ, ನೋಡ್ಬೋದು. ಇದೆಲ್ಲ ಬೃಂದಾವನ ಗಾರ್ಡನ್ಸು ಮತ್ತು ಪ್ಲೇಸ್ ಇದೆಲ್ಲ ನೋಡ್ಬೋದು. ಇದೇ ಬೃಂದಾವನ ಗಾರ್ಡನ್ನು. ಮತ್ತು ಮುಂದೆ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇದು ಡ್ಯಾಮ್ನ ಒಂದು ಚಿತ್ರ ಸ್ನೇಹಿತರೆ. KRS ಡ್ಯಾಮಿನ ಒಂದು ಚಿತ್ರವನ್ನು ಇಲ್ಲಿ ಹಾಕಿದ್ದಾರೆ, ನೋಡ್ಬೋದು ಯಾವ ಥರ ಇದೆ ಅಂತಂದೇಳಿ. ನೋಡಿ, ಇದು KRS dam. ಇದು 1911ರಲ್ಲಿ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಮತ್ತು ಕ್ಲೋಸಿಂಗ್ ಬಂದ್ಬಿಟ್ಟು 1932ರಲ್ಲಿ ವರ್ಕು ಕಂಪ್ಲೀಟ್ ಆಗುತ್ತೆ. ಸುಮಾರು 21 ವರ್ಷಗಳ ಕಾಲ ಇದನ್ನು ಕಟ್ತಾರೆ ಸ್ನೇಹಿತರೆ. ಇದನ್ನು ಕಟ್ಟಿಸಿದಂಥವರು ಮೈಸೂರು ಸಂಸ್ಥಾನದಂತಹ ಶ್ರೀ ನಾಲ್ವಡಿ ಕೃಷ್ಣರಾಜ ಅವರು ಇದನ್ನು ಕಟ್ಟಿಸಿದವರು. ಮತ್ತು ಈ ಡ್ಯಾಮು ಇಂಜಿನಿಯರ್ ಬಂದ್ಬಿಟ್ಟು ಸರ್ ಎಂ ವಿಶ್ವೇಶ್ವರಯ್ಯನವರು ಸ್ನೇಹಿತರೆ. ಈ ಡ್ಯಾಮ್ಗೆ ಇಂಜಿನಿಯರ್ ಆಗಿ ಕೆಲಸ ಮಾಡಿದಂಥವ್ರು. ನೋಡಿ, ಇದೆಲ್ಲ KRS ಡ್ಯಾಮಿನ ಮುಂಭಾಗ ಪಾರ್ಕ್ ಇರೋದು. ಇಲ್ಲಿ ಫೋಟೋ ಶೂಟ್ ಮಾಡಿಸೋರು ಮಾಡಿಸ್ಬೋದು. ನೋಡಿ, ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಮಾಡಿಸೋ ಆಗ ಇದ್ದರೆ ಫೋಟೋ ಶೂಟಿಂಗ್ ಇಲ್ಲಿ ಬನ್ನಿ. ಬನ್ನಿ, ಮುಂದೆ ನೋಡ್ಕೊಂಬರೋಣ. ನೋಡಿ ಸ್ನೇಹಿತರೆ, ಇದು ಬೃಂದಾವನ ಗಾರ್ಡನಲ್ಲಿ ಇದಂತಹ ಕಂಡು ಬಂದಂತಹ ನೀರಿನ ಅತ್ಯದ್ಭುತ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ, ನೀರು ಯಾವ ಥರ ಡಿಸೈನ್ ಆಗಿ ಮಾಡಿದ್ದಾರೆ. ಇದನ್ನು ನೈಟ್ ಹೊತ್ತು ನೋಡಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದಕ್ಕೆಲ್ಲ ಲೈಟಿಂಗ್ಸ್ ಹಾಕಿ ನೈಟ್ ಹೊತ್ತು ಡೆಕೋರೇಷನಲ್ಲಿ ಚೆನ್ನಾಗಿ ಲೈಟಿಂಗ್ ಮುಖಾಂತರ ನಮಗೆ ತೋರಿಸ್ಕೊಡ್ತಾರೆ. ಇದು ಡೇ ನಾವು ಬಂದಿರೋದ್ರಿಂದ ಅಷ್ಟೊಂದೇನು ಇದಾಗಲ್ಲ. ನೈಟ್ ಹೊತ್ತು ಬಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬನ್ನಿ, ಮುಂದೆ ನೋಡ್ಕೊಂಬರೋಣ ಇನ್ನು ಏನೇನಿದೆ ಅಂತಂದೇಳಿ ಫುಲ್ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ಈಗ ನಾವು ಬೋಟಲ್ಲಿ ಹೋಗ್ತಾ ಇದ್ದೀವಿ. ಒಬ್ಬರಿಗೆ ಬಂದ್ಬಿಟ್ಟು ಚಾರ್ಜ್ ಇದಕ್ಕೆ 50 ರೂಪಾಯಿ ಇರುತ್ತೆ ಸ್ನೇಹಿತರೆ. ಇದರಲ್ಲಿ ಒಂದು 20 ಜನ ಹೋಗ್ಬೋದು ಅಷ್ಟೇ ಸ್ನೇಹಿತರೆ. 20 ಜನದಿಂದ ಮೇಲೆ ಹೋಗೋಕೆ ಬರಲ್ಲ. ಬನ್ನಿ ಹೋಗೋಣ. ನೋಡಿ, ಎಲ್ಲರೂ ಪ್ರಯಾಣಿಕರು ಬೋಟಲ್ಲಿ ಹೋಗ್ತಾ ಇದ್ದಾರೆ. ಈಗ ನಾನು ಕೂಡ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರೂ ಹತ್ಕೊಳ್ತಾ ಇದ್ದಾರೆ. ಬನ್ನಿ, ಎಂಜಾಯ್ ಮಾಡ್ಕೊಂಬರೋಣ ಬನ್ನಿ. ಅದರ ಮಜಾ ಯಾವ ಥರ ಇದೆ ಅಂತಂದೇಳಿ. ನೋಡಿ, ಎಲ್ಲರೂ ಹತ್ಕೊಳ್ತಾ ಇದ್ದಾರೆ. ನಾವು ಲಾಸ್ಟಲ್ಲಿ ಹೋಗೋಣ ಅಂತಂದೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು ಜೊತೆಗೆ.
ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ಎಂಜಾಯ್ ಅನ್ಸುತ್ತೆ ಸ್ನೇಹಿತರೆ ನೋಡೋಕ್ಕೆ. ಪ್ಲೇಸ್ ಮಾತ್ರ ಫುಲ್ ಬ್ಯೂಟಿಫುಲ್ ಆಗಿದೆ. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಎಲ್ಲರ ಮುಖದಲ್ಲೂ ನಗು, ಖುಷಿ, ಸಂತೋಷ ಕಾಣ್ತಾ ಇದೆ. ನೋಡಿ ಸ್ನೇಹಿತರೆ, ಇದೇ KRS dam. ನೋಡಿರಲ್ಲ ಪ್ಲೇಸ್. ಈ ಕೆರೆ ಮುಂದೆ ಒಂದ್ ರೌಂಡ್ ಹೋಗಿ ಬರ್ತಾರೆ ಸ್ನೇಹಿತರೆ ಈ ಬೋಟಲ್ಲಿ. ದೊಡ್ಡ ಸ್ವಲ್ಪ ಚೆನ್ನಾಗಿದೆ ಕೆರೆ ಇದು, ಒಂದು 20 ಅಡಿ ಆಳ ಇರ್ಬೋದು ಅನ್ಸುತ್ತೆ. ಈಗ ನಾವು ಅಲ್ಲಿ ನಡ್ಕೊಂಡ್ ಬಂದಂತಹ ಇದರಲ್ಲಿ ಕೆರೆ ಮುಂದೆ ನಾನೀಗ ಈ ಕಡೆ ತೋಪುಗಳಿದಾವಲ್ಲ ಆ ಕಡೆ ನಿಮಗೆ ಹೋಗಂತ ತೋರಿಸ್ತಾ ಇದ್ದೀನಿ. ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ ಮಧ್ಯಾಹ್ನ ಟೈಮಲ್ಲಿ. ಈಗ ನಾವು ಬಂದಂತಹ ಸಮಯ ಮಧ್ಯಾಹ್ನ 2 ಗಂಟೆ. ಈಗ ನಿಮಗೆ ಮುಂದೆ ಇರೋಂತಹ ಒಂದು ಪ್ಲೇಸ್ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ, ಡ್ಯಾಮ್ ಮುಂದೆ. ನೋಡಿ, ನಾನು ಬಂದಂತಹ ಸಮಯ ಮಧ್ಯಾಹ್ನ ಆಗಿರೋದ್ರಿಂದ ಇಲ್ಲಿ ಯಾರೂ ಜನ ಅಷ್ಟೊಂದು ಇಲ್ಲ. ನೋಡಿ, ಆ ಕಡೆ ತೋರಿಸಿದಾಗ ಅಲ್ಲಿ ಜನ ಯಾರೂ ಇಲ್ಲ. ಈ ಕಡೆ ತೋರಿಸ್ತಾ ಇದ್ದೀನಿ, ಈ ಕಡೆ ಯಾರೂ ಇಲ್ಲ. ಒಬ್ಬನೇ ಬರ್ತಾ ಇದ್ದೀನಿ ಸ್ನೇಹಿತರೆ, ನಿಮಗೋಸ್ಕರ ತೋರಿಸ್ಲೇಬೇಕಂತಂದೇಳಿ ನಾನು ಬಂದಿದ್ದೀನಿ. ನೋಡ್ಬೋದು ಕಾವೇರಿ ನದಿ. ಈ ನೀರು ಎಲ್ಲಿಂದ ಬರುತ್ತೆ, ಎಲ್ಲಿ ಹೋಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಮೇಲೆ ತೂಬಿಂದ ನೀರು ಬರ್ತಾ ಇರುವಂತಹ ಒಂದು ಪ್ಲೇಸ್ ಇದು. ಇಲ್ಲಿಂದನೇ ಕಾವೇರಿ ನದಿ ಸ್ಟಾರ್ಟ್ ಆಗೋದು. KRS ಡ್ಯಾಮಿಂದ ಮುಂದ್ಗಡೆ ಕಾವೇರಿ ನದಿ ತಮಿಳ್ನಾಡಿಗೆ ಹೋಗುವಂಥ ನೀರು ಇದೆ ನೋಡಿ ಸ್ನೇಹಿತರೆ. ಇದು ಮೇಲ್ಗಡೆ ಇನ್ನೂ ಮುಂದೆ ತೂಬಿದ್ದಾವೆ, ಅಲ್ಲಿಗೆ ನಾನು ನಿಮಗೆ ಕರ್ಕೊಂಡು ಹೋಗ್ತೀನಿ ಇಲ್ಲಿಂದ. ನೋಡಿದ್ರಲ್ಲ, ಬನ್ನಿ ಸ್ನೇಹಿತರೆ ಮುಂದೆ ಹೋಗೋಣ. ಈಗ ನಾವು ಈ ಕಡೆ ಮುಂದ್ಗಡೆ ಇದ್ದಂತಹ ಪ್ಲೇಸಲ್ಲಿ ನಾವು ಬಂದಿದ್ದೀವಿ. ನೋಡಿ, ನೀರು ಸ್ಟಾಪು ಆಗಿರೋದ್ರಿಂದ ಅಲ್ಲಿ ಮುಂದೆ ನೀರು ಬರ್ತಾ ಇದೆ ಸ್ನೇಹಿತರಲ್ಲಿ. ತೂಬು ಎತ್ತಿದ್ದಾರೆ ಏನೋ ಗೊತ್ತಿಲ್ಲ. ನೋಡಿ ಎಷ್ಟು ಪ್ರೆಷರಾಗಿ ಹೋಗ್ತಾ ಇದೆ ನೀರು ಇಲ್ಲಿ. ಈ ಕಡೆ ನೋಡೋಕ್ಕೆ ಕಡಿಮೆ ಕಾಣುತ್ತೆ ಸ್ನೇಹಿತರೆ, ಆ ಕಡೆ ನೀರು ಹೋಗ್ತಾ ಇರೋದು ನೋಡಿದ್ರೆ ತುಂಬ ಜೋರಾಗಿ ಹೋಗ್ತಾ ಇದೆ. ಅದನ್ನು ನಿಮಗೆ ಮುಂದೆ ತೋರಿಸ್ಕೊಡ್ತೀನಿ. ಇಲ್ಲಿ ಚೆಕ್ ಡ್ಯಾಮ್ ಥರ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡಿ, ಈ ಕಡೆ ಸ್ವಲ್ಪ ಹೋಗ್ತಾ ಇದೆ ನೀರು, ಮತ್ತು ಈ ಕಡೆ ಹೋಗ್ತಾ ಇತ್ತಲ್ಲ ಅಲ್ಲಿ ಭಾಳ ಹೋಗ್ತಾ ಇದೆ ನೀರು. ನೋಡಿ, ಮುಂದೆ ನೋಡ್ಕೊಂಬರೋಣ ಬನ್ನಿ ಏನೇನಿದೆ ಅಂತಂದೇಳಿ. ಈ ಪ್ಲೇಸಿಗೆ ಬಂದರೆ, ಸಾಯಂಕಾಲ ಬಂದರೆ ತುಂಬ ಬ್ಯೂಟಿಫುಲ್ ಆದಂಥ ಪ್ಲೇಸ್, ನಾವು ಲೈಟಿಂಗ್ಸು ಎಲ್ಲ ನೋಡ್ಕೊಂಬರ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ ಪ್ಲೇಸ್ ಎಲ್ಲ ಇದು. ಇನ್ನು ಮುಂದೆ ನಿಮಗೆಲ್ಲ ಫುಲ್ಲು KRS ಮುಂದೆ ಇರೋಂತಹ ಪಾರ್ಕ್ ಎಲ್ಲ ಮತ್ತು ಲೈಟಿಂಗ್ಸ್ ಎಲ್ಲ ನಿಮಗೆಲ್ಲ ಫುಲ್ಲು ತೋರಿಸ್ಕೊಡ್ತೀನಿ. ನೋಡಿ, ಡ್ಯಾಮ್ ಮುಂದೆ ಇರೋಂತಹ ಇದು ಕೆರೆ. ಇವು ಜೋಕ್ ನೀರಲ್ಲ ಸ್ನೇಹಿತರೆ, ಇದು ಆಗಲೇ ನಿಮಗೆ ತೋರಿಸಿದ್ನಲ್ಲ ಚೆಕ್ ಡ್ಯಾಮಿಂದ ಬರೋಂತಹ ನೀರು, ಆ ನೀರು ಸ್ನೇಹಿತರೆ. ನೋಡಿ, ಇದೆಲ್ಲ ಡ್ಯಾಮ್ ಇದು. ಇಲ್ಲಿ ಸೆಕ್ಯೂರಿಟಿನೂ ಎಲ್ಲ ಇರ್ತಾರೆ ಸ್ನೇಹಿತರೆ ಡ್ಯಾಮ್ ಮುಂದೆ. ನೋಡೋಕೆ ಸದ್ಯಕ್ಕೆ ಇಲ್ಲಿ ಯಾರೂ ಕಾಣಿಸ್ತಾ ಇಲ್ಲ. ಇದೆಲ್ಲ ಪಾರ್ಕ್, ಇವೆಲ್ಲ ಗಿಡ ಮರ ತುಂಬ ಹಳೆಯ ವರ್ಷಗಳಂತ ಆದಂತಹ ಮರಗಳು ಇವೆಲ್ಲ, ಸುಮಾರು ವರ್ಷಗಳ ಮರಗಳು ಇವೆಲ್ಲ. ನೋಡಿ, ಸೆಕ್ಯೂರಿಟಿ ಇರೋಂತಹ ರೂಮ್ಸ್ ಅದು. ಇನ್ನು ಈ ಕಡೆ ಇದೆಲ್ಲ ಫುಲ್ಲು ಕಾನ್ಸ್ಟ್ರಕ್ಷನ್ ಎಲ್ಲ ವರ್ಕ್ ನಡೀತಾ ಇದೆ ಸ್ನೇಹಿತರೆ. ನೋಡಿ, ಅಲ್ಲಿ ಯಾರೋ ಸ್ವಲ್ಪ ಜನ ಇದ್ದಾರೆ ಅನ್ಸುತ್ತೆ, ಮಕ್ಕಳ ಜೊತೆ ಆಟ ಆಡ್ತಾ ಇದ್ದಾರೆ ಫ್ಯಾಮಿಲಿ. ಆ ನೀರು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನೋಡಿ, ಅಲ್ಲಿಂದ ಬಂದು ಸುಸ್ತಾಯಿತು ನನಗೆ. ಮಧ್ಯಾಹ್ನ ಟೈಮಲ್ಲಿ ಬಂದಿದ್ವಲ್ಲ, ಹಾಗಾಗಿ ಇಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಬೋದು ನೀರು ಯಾವ ರೀತಿಯಲ್ಲಿ ಚಿಮ್ಮುತ್ತಿದೆ. ಇದನ್ನು ನೋಡಿದರೆ ರಾತ್ರಿ ಹೊತ್ತಿನಾಗೂ ನೋಡಬೇಕಾಗತ್ತೆ ನಿಮಗೆ, ಅದನ್ನು ಆಗಲೇ ಹೇಳಿದೆ. ಇದು ಅಷ್ಟೊಂದು ಸ್ಟ್ರಾಂಗಾಗಿ ನೀರು ಬಿಟ್ಟಿಲ್ಲ ಸ್ನೇಹಿತರೆ. ಇದನ್ನು ನೈಟ್ ಹೊತ್ತು ಇನ್ನೂ ಸ್ಟ್ರಾಂಗಲ್ಲಿ ನೀರು ಇದನ್ನು ರನ್ ಮಾಡ್ತಾರೆ. ಈಗ ಸ್ವಲ್ಪ ಸಿಂಪಲ್ಗೆ ಮಾತ್ರ ಬಿಟ್ಟಿರ್ತಾರೆ ಅಷ್ಟೇ, ಆಗ ಇನ್ನೂ ಚೆನ್ನಾಗಿ ಕಾಣುತ್ತೆ ಆಗ. ಬನ್ನಿ ಸ್ನೇಹಿತರೆ, ಮುಂದೆ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲಿ ಕೂಡ ನೀರು ತುಂಬ ಕಡಿಮೆ ಇದರಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಈ ನೀರು ಎಲ್ಲಿಂದ ಬರುತ್ತಂತ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನೈಟು ಕೂಡ ಎಷ್ಟು ಪ್ರೆಷರಾಗಿ ಬರುತ್ತೆ, ಎಷ್ಟು ಯಾವ ರೀತಿಯಲ್ಲಿ ಇದು ನೀರು ಚಿಮ್ಮುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಎಷ್ಟು ನೀರು ಕಡಿಮೆ ಬರ್ತಾ ಇದೆ. ನೈಟ್ ಹೊತ್ತು ಇದು ಫುಲ್ಲು ಚೆನ್ನಾಗಿ ಸ್ಟ್ರಾಂಗಾಗಿ ಬರುತ್ತೆ ಸ್ನೇಹಿತರೆ. ಇದೆಲ್ಲ ಇದು ಕೂಡ ತೂಬಿಂದ ಬಂದಂತಹ ನೀರೇ ಸ್ನೇಹಿತರೆ. ಇದಕ್ಕೇನು ಬೇರೆ ಕಡೆ ಎಲ್ಲಿಂದ ಇದಾಗಲ್ಲ, ಪೈಪ್ಲೈನ್ ಮುಖಾಂತರ ಇಲ್ಲಿ ಮೇಲ್ಗಡೆಯಿಂದ ಬಿಟ್ಟಿರ್ತಾರೆ. ಅದು ನಿಮಗೆ ತೋರಿಸ್ಕೊಡ್ತೀನಿ ಕಂಪ್ಲೀಟಾಗಿ. ಬನ್ನಿ ಸ್ನೇಹಿತರೆ, ಮುಂದೆ ಹೋಗೋಣ. ನೋಡಿ, ಇಲ್ಲಿಂದ ನೀರು ಬರುತ್ತೆ. ಇಲ್ಲಿಗೂ ಇನ್ನೂ ಮೇಲ್ಗಡೆ ಸ್ಟೆಪ್ ಬೈ ಸ್ಟೆಪ್ ಮೇಲ್ಗಡೆಯಿಂದ ನೀರು ಕೆಳಗಡೆ ಇದಕ್ಕೆ ಬರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿಂದ ಈ ಕಡೆ ಮುಂದೆ ಹೋಗುತ್ತೆ. ಅಲ್ಲಿ ಮುಂದೆ ಇದೆಯಲ್ಲ ಗಾರ್ಡನ್ನು, ಅಲ್ಲಿಗೆ ಹೋಗುತ್ತೆ ಸ್ನೇಹಿತರೆ.
ನೋಡಿ, ಇಲ್ಲಿ ಕೂಡ ಒಂದು ದೇವಸ್ಥಾನ ಒಂದು ಚಿಕ್ಕದಾಗಿ ಸ್ಥಾಪನೆ ಮಾಡಿ ಇಲ್ಲಿ ಕೂಡ ನೀರು ಬೀಳುವಂತಹ ಸಮಯ ನಾವು ನೋಡ್ಬೋದು. ನೋಡಿದ್ರಲ್ಲ, ನೀರು ಬೀಳುವಂತಹ ಸಂದರ್ಭ ಯಾವ ಥರ ಇದೆ ನೋಡಿ ಸ್ನೇಹಿತರೆ. ಇದು ತೂಬಿ ನೀರು, ಕಾವೇರಿ ನದಿ ಡ್ಯಾಮಿಂದ ಹೊರಗಡೆ ಬರ್ತಾ ಇರೋಂತಹ ನೀರು. ನೋಡಿದ್ರಲ್ಲ, ನೀರು ಎಷ್ಟು ಫೋರಾಗಿದೆ ಹೋಗ್ತಾ ಇದೆ ಅಂತಂದೇಳಿ. ಇಲ್ಲಿ ನೋಡೋಕ್ಕೆ ಚಿಕ್ಕದಾಗಿದೆ ಸ್ನೇಹಿತರೆ, ಇನ್ನು ಮುಂದೆ ದೊಡ್ಡ ನದಿ ನಿಮಗೆ ತೋರಿಸ್ತೀನಿ, ಮುಂದೆ ನೋಡ್ಕೊಂಬರೋಣ ಬನ್ನಿ. ಈಗ ನಾವು ಅಲ್ಲಿ ಚಿಕ್ಕದಾಗಿ ನೀರು ಬರ್ತಾ ಇತ್ತಲ್ಲ, ಇಲ್ಲಿ ದೊಡ್ಡದಾಗಿ ಹೋಗುತ್ತೆ, ಅದನ್ನು ಸ್ವಲ್ಪ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲೆಲ್ಲ ಪಾರ್ಕ್ ಇದೆಲ್ಲ ಡ್ಯಾಮಿನ ಮುಂದೆ ಅಂತ ಇರುವಂತಹ ಪಾರ್ಕ್. ಈಗ ಇಲ್ಲಿ ಲೆಫ್ಟ್ ಸೈಡಲ್ಲಿ ಹೋದರೆ ಆ ನದಿ ಕಾಣುತ್ತೆ ಸ್ನೇಹಿತರೆ, ಚಿಕ್ಕದಾದಂಥ ನದಿ ಡ್ಯಾಮಿನ ಮುಂದೆ. ಈಗ ನಾವು ಆ ಸೇತುವೆಗೆ ನಾವೀಗ ಹೋಗ್ತಾ ಇದ್ದೀವಿ, ನೋಡ್ಬೋದು. ಫಿಲಮ್ ಶೂಟಿಂಗ್ ತೆಗಿಯೋಕ್ಕೆ ಇಲ್ಲಿ ಸೂಪರ್ ಆದಂಥ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಓ, ಫುಲ್ ದೊಡ್ಡದು ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಈ ನದಿ ಬಂದ್ಬಿಟ್ಟು ಇಲ್ಲಿ ಹೈಟು 10 ಅಡಿ ಬರುತ್ತೆ, ಉದ್ದ ಒಂದು 100 ಅಡಿ ಬರ್ಬೋದು ಸ್ನೇಹಿತರೆ. ನೋಡಿ, ಡ್ಯಾಮಿಂದ ಹೊರಗಡೆ ಹೋಗ್ತಾ ಇರುವಂತಹ ಕಾವೇರಿ ನದಿ ನೀರು ನೋಡಿ. ಈ ಕಡೆ ನೋಡಿ ಎಷ್ಟು ಹೈಟ್ ಇದೆ ಅಲ್ಲಿ ನೋಡಿ, ಎಷ್ಟು ಜೋರಾಗಿ ನೀರು ಬರ್ತಾ ಇದೆ ಇದು. ನೋಡಿ, ಆ ಕಡೆಯಿಂದ ಈ ಕಡೆ ಮುಂದೆ ಹೋಗುತ್ತೆ ಸ್ನೇಹಿತರೆ ನೀರು ಈ ಕಡೆ. ಇದಕ್ಕೆ ಟೋಟಲ್ ತೂಬುಗಳು ಬಂದ್ಬಿಟ್ಟು 171 ತೂಬುಗಳಿದಾವಂತೆ ಸ್ನೇಹಿತರೆ. ಅದರಲ್ಲಿ ವಿದ್ಯುತ್ಗೆ ಒಂದು ಕಡೆ, ಮತ್ತು ನದಿಗೆ ಒಂದು ಕಡೆ, ಮತ್ತು ರೈತರು ನೀರಾವರಿ ಯೋಜನೆಗಳಿಗೆ ಒಂದೊಂದು ಕಡೆ ಸಪ್ರೇಟಾಗಿ ಇವನ್ನ ತೂಬುಗಳನ್ನು ವಿಂಗಡಣೆ ಮಾಡಿದಾರಂತೆ ಸ್ನೇಹಿತರೆ, ನೋಡ್ಬೋದು. ಈಗ ನಾವು ಅಲ್ಲಿಂದ ಈ ನೀರು ಮುಂದೆ ಎಲ್ಲ ಹೋಗುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾವು ಮತ್ತೆ ರಿಟರ್ನ್ ಬರ್ತಾ ಇದ್ದೀವಿ ಸ್ನೇಹಿತರೆ, ಇಲ್ಲಿಂದ ಮುಂದೆ ಹೋಗೋಕ್ಕಾಗಲ್ಲ. ಈಗ ನಾವು ರಿಟರ್ನ್ ಬರ್ತಾ ಇದ್ದೀವಿ. ಅಲ್ಲಿಂದ ಬಂದಂತಹ ನೀರೆಲ್ಲ ಇಲ್ಲಿ ಸ್ಟಾಕ್ ಆಗುತ್ತೆ ಸ್ನೇಹಿತರೆ ಇಲ್ಲಿ. ಹಾಗಾಗಿ ನಿಮಗೆ ಚೆಕ್ ಡ್ಯಾಮ್ ತೋರಿಸಿದ್ನಲ್ಲ, ಒಂದು ಚೆಕ್ ಡ್ಯಾಮು, ಇದೇ ಚೆಕ್ ಡ್ಯಾಮು. ಹಿಂಗೆ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ನೀರು ಹೋಗುತ್ತೆ, ಮತ್ತು ಈ ಕಡೆ ರೈಟ್ ಸೈಡಲ್ಲಿ ನೀರು ಭಾಳ ಬರುತ್ತೆ ಸ್ನೇಹಿತರೆ. ಈ ಕಡೆ ಕೆರೆ ಇದೆಯಲ್ಲ, ಈ ಕಡೆ ನೀರು ಭಾಳ ಬರುತ್ತೆ, ಆ ಕಡೆ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ನೀರು ಹೋಗುತ್ತೆ ಸ್ನೇಹಿತರೆ. ನೋಡಿ, ನೋಡಿ ಸ್ನೇಹಿತರೆ, ಮಿಕ್ಕಿದ ನೀರೆಲ್ಲ ಈ ಕಡೆ ಬರ್ತಾ ಇದೆ. ಇದು ಫುಲ್ ಮುಂದೆ ಬಂದಂತಹ ನೀರು ಇಲ್ಲಿಂದ ಮುಂದೆ ದೊಡ್ಡ ನದಿಯಾಗಿ ಸಮುದ್ರ ಸೇರುತ್ತೆ ಸ್ನೇಹಿತರೆ. ಆ ದೊಡ್ಡ ನದಿಯಾದ ನಾನು ನಿಮಗೆ ಈ ಕಡೆ ಮುಂದೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಮೀನುಗಳೆಲ್ಲ ಆಟ ಆಡ್ತಿದ್ದಾವೆಲ್ಲ. ಸಿಕ್ಕಾಪಟ್ಟೆ ಮೀನುಗಳಿದಾವೆ ಸ್ನೇಹಿತರೆ ಇಲ್ಲಿ. ಯಾರಾದರೂ ಬಂದು ನೋಡ್ಕೊಂಡು ಹೋಗಿದ್ರೆ ನೋಡ್ಕೊಂಡು ಹೋಗ್ಬೋದು. ಬಟ್ ಅದನ್ನು ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಮೀನುಗಳು ಆಟ ಆಡ್ತಾ ಇದ್ದಾವೆ. ನೋಡ್ಬೋದು ಎಷ್ಟು ಮೀನುಗಳಿದೆ ಅಂತ ಕಾಣ್ತಿರ್ತಾ ಯಾರಿಗಾದ್ರೂ. ಈಗ ಇದು ಕಾವೇರಿ ನದಿ ದೊಡ್ಡದು ಸ್ನೇಹಿತರೆ. ಎರಡು ಸೇತುವೆಗಳನ್ನು ದಾಟ್ಕೊಂಡು ನಾವು ಈ ಕಡೆ KRS ಡ್ಯಾಮ್ಗೆ ಬರಬೇಕಾಗುತ್ತೆ. ಆ ತೂಬುಗಳು ನಿಮಗೆ ತೋರಿಸ್ಕೊಡ್ತೀನಿ ಇಲ್ಲಿ ನೋಡಿ. ಎರಡು ಸೇತುವೆಗಳು ಇದು. ಎರಡು ಸೇತುವೆಗಳು ದಾಟಿಕೊಂಡು ನಾವು KRS ಡ್ಯಾಮ್ಗೆ ಬರಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಈಗ ನಾವು KRS ಡ್ಯಾಮಿಂದ ಮುಂದೆ 1 ಕಿಲೋಮೀಟ್ರ್ ಬಂದಿದ್ದೀವಿ. ನಾವು ಹೋಗ್ತಾ ಇದ್ದೀವಿ, ರಿಟರ್ನ್ ಹೋಗ್ತಾ ಇದ್ದೀವಿ. ಅಲ್ಲಿ ತೂಬುಗಳು ಕಾಣ್ತಾ ಇದ್ದಾವೆ ನೋಡಿ ಸ್ನೇಹಿತರೆ. ಅಲ್ಲಿಂದನೇ ನೀರು ಈ ಕಡೆ ಹೊರಗಡೆ ಬರುತ್ತೆ. ನೋಡಿದ್ರಲ್ಲ ತೂಬುಗಳು. ಅಲ್ಲಿಗೆ ನಮಗೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಸಮಯ ಇರಲಿಲ್ಲ. ಹಾಗಾಗಿ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಆ ಡ್ಯಾಮು ಫುಲ್ಲು ನಿಮಗೆ ತೋರಿಸ್ಕೊಡ್ತೀನಿ. ನೀರು ಮತ್ತು ಡ್ಯಾಮ್ ಎಷ್ಟು ಉದ್ದ ಇದೆ ಟೋಟಲಾಗಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. Okay, bye.